ಹೋಗ್ಬಿಡು.
ಅವನು ಬರಬೇಕು.
ಯಾರು ಬರ್ಬೇಕು?
ಅವನು.
ಅವನ ನಾಯಕ ಕಳಿಸ್, ನಿಂಗೇನ್ ಸಂಬಂಧ ಸೂತ್ರ?
ಅವನೇ ಬೆಂಕಿ ಹಚ್ಚಿದವ, ಅದಕ್ಕೆ ಅವನೇ ಬರಬೇಕು.
ಅದು ಅಂತ ನಾಗಲ್ಲ.
ಹ್ಞೂ. ಆಗಲ್ಲ.
ಹ್ಮ್.
ಹಂಗಾರೆ ನಾ ಹೋಗ್ಬಿಡ್ಲ್ಯಾ?
ಹೋಗ್ಬಿಡು. ಏ, ಬಾಯ್ ಬಿಟ್ಟು ಹೇಳ.
ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ.
ನಡಿ.
ಹೇಳ.
ಏ, ಅಲ್ಲಿ ಹೇಳ ಹೋಗು.
ಚಿನ್ನ.
ಡಾರ್ಲಿಂಗ್.
ಹೇಳು ಚಿನ್ನ.
ನಾ ಮುಂದೆ ಹೋಗ್ತೀನಿ, ಹಿಂದೆ ಬಾ.
ಇದನ್ನ ಹೇಳಕ್ಕ.
ನೀವೋಡು ಮುಂದೆ, ನಾನಿನ್ನ ಹಿಂದೆ, ನೀವೋಡು ಮುಂದೆ.
ನೀವು ಹೋಗ್ರಿ ಮುಂದೆ, ನಾವ್ ತಗೊಂಡು ಬರ್ತೀವಿ ಹಿಂದ. ಏನೋ ಏ, ನಾವ ಇಬ್ರು ಹೋಗ್ಬಿಡ್ತೀವ, ನೀವ ಇಬ್ರು ಇದ್ದು ಬಿಡ್ರಿ ಆ ಕಡೆ ಹಾಳಾಗಿ ಹೋರಿ.
ಬಾ, ಹೊಡಿ ಬಾ. ಬಾ, ಏ. ಬಾ, ನೀ ಹೊಡಿ ಬಾ. ಅವನು ಗೊತ್ತಿತ್ತಲೇ, ಒಂದಿಲ್ಲ ಒಂದ್ ದಿವಸ ವಿಗ್ಗಿ ಕೈ ಹಾಕ್ತಾಳೆ ಈಕೆ ಅಂತಂದು. ಯಾಕೆ ಹೇಳು?
ಯಾಕೆ?
ಅವ್ರು ಹೆಣ್ಮಕ್ಳು ನೋಡಿ, ಜಗಳದಾಗ ತುರ್ಬಿಗೆ ಕೈ ಹಾಕಿ ಕೊಡ್ತಾರ ಅವರು.
ಯಪ್ಪ, ಏನಪ್ಪ ಇದು ನಿನ್ನ ಅವತಾರ?
ವಿಷ್ಣುವಿನ ದಶಾವತಾರದಂತೆ ಈ ಹಟ್ಟಿ ಹನುಮನ ಕೊನೆಯ ಅವತಾರ.
ಯಾಕೆ ಅವತಾರ?
ಎಲ್ಲವೂ ನಿಮ್ಮ ಸಲುವಾಗಿ.
ನಾವೇನ್ ಮಾಡಿದ್ವಪ್ಪ?
ಅಲ್ವಾ, ಅದೇನೋ ಸ್ವಾಮಿ ಒಂದು 15 ದಿವಸ ಹಾಸಿಗೆ ಪತ್ತಿ ಹೇಳಿದಂತ, ನೀವು ಎರಡೆರಡು ತಿಂಗಳ ಮೂರು ಮೂರು ತಿಂಗಳ ಇವನೇನು ಮಠಕ್ಕೆ ಮರಿ ಬಿಡೋಕಂತ ಮಾಡ್ರಿ ನೀವು?
ಇಲ್ಲಪ್ಪ.
ಮಾವ, ಆ ಸ್ವಾಮಿ ನನ್ನ ಕೈಯಾಗ ಏನಾರ ಸಿಗ್ಬೇಕಾ ಹಲಕಾರ ನಮಗ?
ಹಾ.
ಅವನ್ನ ಕಚ್ಚ ಕಚ್ಚ ತಿಂದ ಪತ ಪತ ಇಟ್ಟ ಬಂದ್ಬಿಡ್ತೀನಿ ನಾವು.
ಏಯ್, ಅವ್ನು ಸ್ವಾಮಿ ಭಯಕ್ಕೆ ಹೋಗ್ಬೇಡ ನೀನು.
ಯಾಕ?
ಅವನೇನು ತಪ್ಪಾಯ್ತು?
ಮತ್ತ?
ಅವ್ನು ಬೈದ್ರೆ ನನಗೂ ಸಿಟ್ಟು ಬರ್ತೈತಿ.
ನಿನಗೆ ಯಾಕೆ ಸಿಟ್ಟು ಬರುತ್ತಾ?
ಅವನೇ ನಾನು, ನಾನೇ ಅವನು.
ಅಂದ್ರ?
ಅಂದ್ರೆ ಮಕ್ಕಳು ಮನೆ ಬಿಡಿಸಿ ಹೊರಗೆ ಹಾಕಿದ್ರಲ್ಲಪ್ಪ, ಆ ಸೇಡ್ ತೀರಿಸ್ಕೊಳ್ಳೋ ಸಂಬಂಧ ಸ್ವಾಮಿ ವೇಷ ಹಾಕೊಂಡಿದ್ದೆ.
ಹಾ ಹಾ.
ಮತ್ತೆ ನಿಮ್ಮ ಮೂರು ಮಂದಿನ ಒಂದು ಗುಡಿಸೋ ಸಲುವಾಗಿ ಈ ವೇಷ ಹಾಕೊಂಡೆ.
ಅಂದ್ರೆ ಅದು ನೀನೇ?
ಇದು ನಾನೇ. ಮಕ್ಕಳೇ, ಇನ್ ಮುಂದಾದ್ರೂ ಚಂದಾಗಿ ಗಂಡನ ಜೊತೆ ಬಾಳೆ ಮಾಡ್ಕೊಂಡು ಹೋದ್ರಿ ಬೇಷಾತು.
ಅಪ್ಪ,
ಇಲ್ಲಾಂದ್ರೆ ಏನಿಲ್ಲ, ನಿಮ್ಮಿಬ್ಬರಿಗೂ ಡೈವರ್ಸ್ ಕೊಡಿಸಿ ಮೂರನೇದಕ್ಕಿಂತ ಬಂದು ಕಟ್ತೇನೆ ನೋಡಿ ಮತ್ತೆ.
ಬ್ಯಾಡಪ್ಪ.
ನಾ ಬಾಬಾ ಬುಡ್ಡಿನ ಹೋಗಿ ಬರ್ತೇನವ.
ಇನ್ನ ಹೋಗಿಲ್ ನೀ?
ಮೊನ್ನೆ ಹೊಂಟಿದ್ದೆ, ಈ ಬಾಬಾ ಬಿಡ್ಲಿಲ್ಲ.
ಯಾಕ್ ಬಾಬಾ?
ಒಂದ್ ಮಾಡಿಸು ಅಂತ ಹೇಳಿದೆ.
ಒಂದು ಗುಡಿಸಿ ಹೋಗೋ ಮಾವ ಅಂತಂದ, ಅದಕ್ಕೆ ಉಳ್ಕೊಂಡೆ. ನಾವು ಹೋಗಿ ಬರೋಳಗೆ ಮೊಮ್ಮಗನ ಕೊಡ್ಬೇಕು ನೋಡು. <laughs> ನಿಮ್ಮ ಮೊಮ್ಮಗನ ಕೊಡ್ಬೇಕು ನೋಡು. ನಾ ಬರ್ಲ್ಯಾ ಹಂಗಾರ? ಬರ್ಲ್ಯಾ?
ಏ ಏ ಏ ಮಾವ, ನೀ ಹಿಂಗ ಬಾಬಾ ಬುಡನ್ಗಿರಿಗೆ ಹೋದೆ ಅಂದ್ರ ಬರೋದ್ರೊಳಗ ನಿನ್ನ ಬುಡಾನ ಇಲ್ದಂಗ ಮಾಡ್ತಾರ. ನೀ ಯಾರೀಗ?
ಓ ಹಟ್ಟಿ ಹನುಮ.
ಹಾ, ನಾ ಈ ಸಲ ವಾಸನೆ ತಗೊಳ್ಳೋದಿಲ್ಲ. ನಾ ಈ ಸಲ ವಾಸನೆ ತಗೊಳ್ಳೋದಿಲ್ಲ. ನಿಮ್ಮಪ್ಪ ಹೋಗೋದಕ್ಕನ ಗ್ಯಾಸ ಹಾಕಿ ನೋಡಿ ಯಾವಾಗ ನೋಡಿದ್ರು.
ದಯವಿಟ್ಟು ನಮ್ಮ ತಪ್ಪನ್ನ ಕ್ಷಮಿಸ್ಬಿಡಿ.
ಮೊದಲು ನಾನೇ ಪಾಪ ಕೊಡ್ತೀನಿ.
ನಾ ಕೊಡ್ತೀನಿ.
ಏ.
ನಾ ಕೊಡ್ತೇನೆ.